ನೋಡಿ ವೀಕ್ಷಕರೇ, ಸೆಕ್ಸುವಲ್ ಮೆಡಿಷನ್ಗೆ ಮುಖ್ಯವಾಗಿ ಬೇಕಾಗಿರೋ ಪದಾರ್ಥ ಇದು ಅಕ್ಕಳಕರ ಅಂತ ಕರಿತೀವಿ. ಅಕ್ಕಳಕರ, ಅಲ್ಲೇ ಪಕ್ಕದಲ್ಲಿ ದಾಲ್ಚಿನ ಚಕ್ಕೆ. ಅದೇ ರೀತಿ ಇಲ್ಲಿ ನೋಡಿ, ಇದು ಅಶ್ವಗಂಧ, ನಾಟಿ ಅಶ್ವಗಂಧ. ಆಮೇಲೆ ಇಲ್ಲಿ ನೋಡಿ ಬಾದಾಮಿ. ಅದೇ ರೀತಿ ಇಲ್ಲಿ ನೋಡ್ತಿದ್ದೀರಲ್ವಾ, ಇದು ಏಲಕ್ಕಿ ಸಮೂಲ. ಅದೇ ರೀತಿ ಇಲ್ಲಿ ನೋಡಿ, ಇದನ್ನು ತಮಿಳುನಾಡು ಸೈಡ್ ಸಿಗೋದು ಕೆಂಪು ಬೇರು ಅಂತ ಕರಿತೀವಿ. ಈ ಕೆಂಪು ಬೇರು ಇಲ್ಲಿ ನೋಡಿ, ಇದು ಬಂದು ನೆಲಗುಂಬಳ, ಪಕ್ಕದಲ್ಲೇ ಮದನ ಕಾಮೇಶ್ವರಿ ಹೂವು. ಅದೇ ರೀತಿ ಇಲ್ಲಿ ನೋಡಿ, ಇದು ತಮಿಳ್ನಾಡು ಸೈಡ್ ಸಿಗೋದು ಗುರುಮೋಟುಗಳು ಅಂತ ಕರಿತೀವಿ. ಈ ಗುರುಮೋಟು ಪಕ್ಕದಲ್ಲಿ ಅಳಲೆಕಾಯಿ, ಅಳಲೆಕಾಯಿ. ಅದೇ ರೀತಿ ತಾರೆಕಾಯಿ. ಇಲ್ಲಿ ನೋಡಿ, ಇದು ನೆಲತಾಟಿ ಗಡ್ಡೆ. ಇಲ್ಲಿ ಬಂದು ಆನೆ ಪಲ್ಲೇರು, ಇದು ಆನೆ ಪಲ್ಲೇರು. ಅದೇ ರೀತಿ ಇಲ್ಲಿ ನೋಡಿ, ಇದು ಆಲದ ಮರದ ಕಾಯಿಗಳು. ಆಮೇಲೆ ಮೋಡಿ ಖಾರ, ಇದನ್ನು ಮೋಡಿ ಅಂತ ಕರಿತೀವಿ. ಇಲ್ಲಿ ನೋಡಿ, ಭದ್ರಮುಷ್ಟಿ, ನುಗ್ಗೆ ಮರದ ಅಂಟು, ಅದ್ರ ಜೊತೆಯಲ್ಲೇ ಪಂಜಾ ಮಿಸ್ತ್ರಿ. ಇಲ್ಲಿ ನೋಡಿ, ಇದು ಮಾಮೂಲಿ ಗೋಕ್ಷುರ ಪಲ್ಲೇರು. ಇದು ಬಂದು ನೋಡ್ತಿದ್ದೀರಲ್ಲ ಖರ್ಜೂರ, ಜಾಪತ್ರೆ ಜಾಜಿಕಾಯಿ, ಶತಾವರಿ, ಗೋಡಂಬಿ, ಅತಿಮಧುರ, ನೀರುಗುಬ್ಬಿ ಬೀಜ, ಸಲಾಬ್ ಮುಸ್ಲಿ. ಇವಷ್ಟು ಪದಾರ್ಥಗಳನ್ನು ಒಣಗಿಸಿ ಪರಿಪೂರ್ಣವಾಗಿ ಪೌಡ್ರ್ ಮಾಡ್ಕೋಬೇಕು. ಈ ಥರ ಪೌಡ್ರ್ ಮಾಡ್ಕೊಂಡ್ಮೇಲೆ ನೋಡಿ, ಪೌಡ್ರೆಲ್ಲ ಮಾಡಿ ಆ ನಂತರ ಇದನ್ನು ಕಲ್ಸಕ್ಕರೆ, ಸ್ವಲ್ಪ ತಾಟಿ ಬೆಲ್ಲ, ಕುಂಕುಮದ ಹೂವು, ಇದರಲ್ಲಿ ಉತ್ರೇಣಿ ಬೀಜ, ಕೆಂಪು ಮೂಲಂಗಿ ಬೀಜ, ಜೇನುತುಪ್ಪ, ಅದೇ ರೀತಿ ನಾಟಿ ಹಸುವಿನ ತುಪ್ಪ, ಇವಷ್ಟು ವಸ್ತುಗಳನ್ನು ಸೇರಿಸಿ ಇದನ್ನು ಮಹಾಮದನ ಕಾಮೇಶ್ವರಿ ಲೇಹ ಅಂತ ಮಾಡಬೇಕು. ಆ ಲೇಹ ಮಾಡಿ ಬೆಳಿಗ್ಗೆ ಸಂಜೆ ಹಾಲಲ್ಲಿ ಒಂದೊಂದು ನಳ್ಳಿಕೆ ಗಾತ್ರ ತಿಂತಾ ಬರ್ತಾರೋ ಅವರಿಗೆ ವೀರ್ಯ ಕಣಗಳಾಗಲಿ, ವೀರ್ಯ ವೃದ್ಧಿ, ಸಂಭೋಗ ಶಕ್ತಿ, ಹಸ್ತಪ್ರಯೋಗಗಳಿಂದ ಆಗಿರೋ ವೀಕ್ನೆಸ್ಸು, ನರದೌರ್ಬಲ್ಯ, ದೇಹ ಪುಷ್ಟಿ ಇಲ್ಲ ಅಂದರೂ ಎಲ್ಲರಿಗೂ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ.
కలర్ తిరగలేదా?
నేను కొనుక్కొస్తున్నా.
చేసేదానికేనా రూపాయి తీసుకుండే బతుకు చెప్పేదే, చెప్పకుండా కాదు.
ಮಹಾಮದನ ಕಾಮೇಶ್ವರಿ ಲೇಹ 75 kg ರೆಡಿಯಾಗಿದೆ ನೋಡಿ. ಪಾಕ ನೋಡಿ ಲೇಹ ತೆಗಿಬೇಕು. ನೋಡ್ತಿದ್ದೀರಾ? ತುಪ್ಪ, ಇದು ನಾಟಿ ಹಸುವಿನ ತುಪ್ಪ.
కాఫీ పెట్టిందప్పా, టీ పెట్టినా, కాఫీ పెట్టినప్పా.
ಇದು ಮಹಾಮದನ ಕಾಮೇಶ್ವರಿ ಲೇಹ.